ಹಾಯ್ ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮಾರ್ನಿಂಗ್ ಡ್ರಿಂಕ್ ಕುಡಿದೆ. ಅಂದರೆ ನಾನು ಮಾಡಿರೋದು ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದನ್ನು ಕುಡಿದು ಕಾಫಿ ಎಲ್ಲ ಅಮ್ಮ ಅವರೆಲ್ಲ ಕುಡಿದ್ರು. ನಾನೇನು ಕಾಫಿ ಕುಡಿಯೋಲ್ಲ, ಬಿಟ್ಟಿದ್ದೀನಿ. ಬಟ್ ತಿಂಡಿ ಆದಮೇಲೆ ಒಂದು ಸಲ ಕಾಫಿನ ಕುಡಿಬೇಕು ಅನಿಸುತ್ತೆ ಅಥವಾ ಟೀನ ಕುಡಿಬೇಕು ಅಂತ ಅನಿಸುತ್ತೆ. ಆವಾಗ ಸ್ವಲ್ಪ ಲೈಟಾಗಿ ಶುಗರು ಅಥವಾ ಬೆಲ್ಲನ ಹಾಕ್ಕೊಂಡು ಕುಡಿತೀನಿ. ಬಿಟ್ಟು ಇರೋಕ್ಕಂತೂ ಆಗೋದಿಲ್ಲ ಕಾಫಿನ. ಸೊ ತಿಂಡಿಗೆ ಅಂತ ಇವತ್ತು ಒಂದು ಸ್ಪೆಷಲ್ ಆಗಿರೋ ತಿಂಡಿನ ಮಾಡ್ತಾ ಇದ್ದೆ. ರವೆ ಹುರಿತಾ ಇರೋದು ನೋಡಿ ಉಪ್ಪಿಟ್ಟು ಅನ್ಕೋಬೋದು, ಉಪ್ಪಿಟ್ಟಲ್ಲ. ನಾನು ರವಾ ಇಡ್ಲಿನ ಮಾಡ್ತಾ ಇದ್ದೆ. ಅದಕ್ಕೆ ಸ್ವಲ್ಪ ಬೆಚ್ಚಗಾಗೋವಷ್ಟು ಒಂದು 2 ಗ್ಲಾಸಷ್ಟು ನಾನು ರವೆನ ಹುರ್ಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚಗಾಗೋವಷ್ಟು ಹುರ್ಕೋಬೇಕಷ್ಟೇ, ತುಂಬ ಅಲ್ಲ. ಅದಾದಮೇಲೆ ಒಂದು 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ಅದ್ರೊಳಗಡೆ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿರೋದು ಅದನ್ನು ಕೂಡ ಸೇರಿಸಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋದು ಅದನ್ನು ಕೂಡ ಸೇರಿಸಿದ್ದೀನಿ. ನೀವು ಬೇಕು ಅಂದರೆ ಸಬ್ಸಿಗೆ ಸೊಪ್ಪು ಅಥವಾ ಏನಾದರೂ ಬೀಟ್ರೋಟು ಎಲ್ಲದನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಅದಾದಮೇಲೆ ಸ್ವಲ್ಪ ಒಂದು 5-6 ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕಿರೋದು. ಇದನ್ನೆಲ್ಲ ಹಾಕ್ಬಿಟ್ಟು ಉಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿದು ಇಡ್ಲಿನ ಮಾಡ್ತಾ ಇರೋದು ಇನ್ಸ್ಟೆಂಟ್ ಇಡ್ಲಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಏನು ಹುಳಿ ಮೊಸರಿರುತ್ತೆ ಅದನ್ನು ಹಾಕಿ ಕಲಿಸ್ಬೇಕು. ನೀರು ಹಾಕಬಾರ್ದು, ಮೊಸರಲ್ಲೇ ನೀಟಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ನಿಮಗೆ ಬೇಕು, ಇನ್ ಕೇಸ್ ಬೇಕು ಅಂತಂದರೆ ಒಂದು ಸ್ವಲ್ಪ ಮೊಸರು ಕಮ್ಮಿ ಇತ್ತು ಅಂದರೆ ನೀರನ್ನ ಹಾಕ್ಕೋಬೋದು. ಅದಾದಮೇಲೆ ಒಂದು ಸ್ವಲ್ಪ ಎಣ್ಣೆ, ಇಂಗು, ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಂದು ಒಗ್ಗರಣೆ ಮಾಡಿ ಇದ್ರೊಳಗಡೆ ಹಾಕಬೇಕು. ಅದಾದಮೇಲೆ ಈ ಹದಕ್ಕೆ ಕಲಸಿಟ್ಬೇಕು. ಇದು ಒಂದು 10ರಿಂದ 15 ನಿಮಿಷ ನೆನಿಬೇಕು. ನಾವು ಚಟ್ನಿ ಎಲ್ಲ ಮಾಡ್ಕೊಳ್ಳೋದ್ರಷ್ಟರಲ್ಲಿ ಇದು ನೆಂದು ಬಿಡುತ್ತೆ. ಸೊ ನೋಡಿ, ನೆಂದಾದ್ಮೇಲೆ ಸ್ವಲ್ಪ ಕಲರು ಚೇಂಜ್ ಆಗಿದೆ. ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡಿ, ಬೇಕು ಅಂದರೆ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೊಬೋದು, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಇಡ್ಲಿದು ಸ್ಟ್ಯಾಂಡ್ ಇರುತ್ತಲ್ಲ ಪಾತ್ರೆ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಈ ಥರ ಎಲ್ಲ ಹಾಕ್ಕೋಬೇಕು. ಅಂದರೆ ದಪ್ಪ ಬೇಡ, ಸ್ವಲ್ಪ ಒಂದು ಅರ್ಧ ಸೌಟಷ್ಟು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹಾಕ್ಬಿಟ್ರೆ ದಪ್ಪ ಆಗುತ್ತೆ, ಒಳಗಡೆ ಬೇಯೋದಿಲ್ಲ, ತಿನ್ನೋದಕ್ಕೂ ಆಗೋದಿಲ್ಲ. ಹಾಗೆ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಒಂದೆರಡು ಮೂರು ಬಾದಾಮನ್ನ ಅದ್ರ ಮೇಲೆ ಹಾಕ್ತಾ ಇದ್ದೆ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನಾನು ಸುಮ್ಮನೆ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಹಾಕ್ತಿದ್ದು ಅಷ್ಟೇ. ಬೇಕು ಅಂದರೆ ಗೋಡಂಬಿನೂ ಕೂಡ ಹಾಕ್ಕೊಬೋದು.
ಎಲ್ಲದನ್ನು ಫಿಲ್ ಮಾಡಾದಮೇಲೆ ನೀರನ್ನು ಕುದಿಯೋಕೆ ನಾನು ಆಲ್ರೆಡಿ ಇಟ್ಟಿದ್ದೆ. ಇಡ್ಲಿ ಪಾತ್ರೆಯಲ್ಲಿ ಯಾವುದೇ ಆಗಲಿ, ಇಡ್ಲಿ ಆಗಲಿ, ಕಡುಬಾಗಲಿ, ನಾವೇನೇ ಬೇಯಿಸ್ತೀವಿ ಅನ್ನೋದಾದ್ರೂ ಫಸ್ಟು ಮೊದಲಿಗೆ ಚೆನ್ನಾಗಿ ನೀರು ಕುದೀತಾ ಇರಬೇಕು ಪಾತ್ರೆಯಲ್ಲಿ. ಆಮೇಲೆ ನಾವೇನು ಫಿಲ್ ಮಾಡ್ಕೊಂಡಿರ್ತೀವಿ ಅದನ್ನೆಲ್ಲ ಇಡಬೇಕು. ಇಲ್ಲ ಅಂತಂದರೆ ಚೆನ್ನಾಗಿ ಬೇಯೋದಿಲ್ಲ ನೀರು ಕಾಯ್ದಿಲ್ಲ ಅಂದರೆ. ನಾನು ಇಲ್ಲಿ ಇಡ್ಲಿನೆಲ್ಲ ಹಾಕ್ಬಿಟ್ಟು ನೀಟಾಗಿ ಇಟ್ಟಿದ್ದೀನಿ. ಇದು ಅಷ್ಟೇ ಒಂದು 10 ನಿಮಿಷ ಬೆಂದರೆ ಸಾಕು. ಇಲ್ಲಿ ಒಂದು 10 ನಿಮಿಷ ಆದಮೇಲೆ ನಾನು ನೋಡಿದೆ ಚೆನ್ನಾಗಿ ಬೆಂದಿತ್ತು. 10 ನಿಮಿಷ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಹಾಗೇನೆ ನೀಟಾಗೂ ಕೂಡ ಬರ್ತಾಯಿದ್ದು. ನಾನಿಲ್ಲಿ ಎಣ್ಣೆ ಗಿಣ್ಣೆ ಏನೂ ಹಚ್ಚಿರಲಿಲ್ಲ, ಹಾಗೇನೆ ಬಿಟ್ಟಿದ್ದೆ. ಅಷ್ಟು ನೀಟಾಗಿ ಬರ್ತಾಯಿದ್ದು ಇಡ್ಲಿ. ನೋಡೋದಕ್ಕೂ ಕೂಡ ಚೆನ್ನಾಗಿದ್ದು, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಇನ್ಸ್ಟೆಂಟು ಬೇಗ ಆಗೋಗ್ಬಿಡುತ್ತೆ. ಉಪ್ಪಿಟ್ಟು ತಿಂದು ತಿಂದು ಡೈಲಿ ಬೇಜಾರಾಗಿರೋರು ಈ ಥರ ಇಡ್ಲಿನ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗೆ ಈ ರೆಸಿಪಿನ ನನ್ನ ಫ್ರೆಂಡ್ ಹೇಳಿದ್ಲು, ಮಾಡಿ ಚೆನ್ನಾಗಿರುತ್ತೆ ಅಂತ. ಹಾಗಾಗಿ ನಾನು ಅವ್ರ ಮನೇಲಿ ಟೇಸ್ಟ್ ನೋಡ್ಬಂದು ನಾನು ಟ್ರೈ ಮಾಡೋಣ ಅಂತ ನಾನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದ್ದು. ಹಾಗೆ ಉಪ್ಪಿಟ್ಟು ಡೈಲಿ ತಿನ್ನೋರು ಬೇಜಾರಾದರೆ ಈ ಥರ ಮಾಡಿಕೊಂಡು ತಿನ್ಬೋದು. ಲಂಚ್ ಬಾಕ್ಸಿಗೂ ಅಷ್ಟೇ, ಮಕ್ಕಳಿಗೂ ಅಷ್ಟೇ, ಹೆಲ್ತಿಗೂ ಒಳ್ಳೆಯದು, ಚೆನ್ನಾಗಿರುತ್ತೆ. ಹುಳಿ ಇರಲ್ಲ, ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಷ್ಟು ಸಾಫ್ಟಾಗಿ ಕೂಡ ಬಂದಿದ್ದು. ನನಗೇನೆ ಇಡ್ಲಿ ರವೆಯಲ್ಲಿ ಉದ್ದಿನಬೇಳೆ ಇಲ್ಲ, ಏನಿಲ್ಲ, ಇಷ್ಟೊಂದು ಸಾಫ್ಟಾಗಿ ಬಂದಿದ್ದಾವಲ್ಲ ಅಂತ ಅನ್ನಿಸ್ತಿತ್ತು. ಅಷ್ಟು ಚೆನ್ನಾಗಿದ್ದು, ಕಲರ್ಫುಲ್ಲಾಗಿ. ಹಾಗೆ ಎಲ್ಲದನ್ನು ನಾನು ಹಾಟ್ ಬಾಕ್ಸಲ್ಲಿ ಹಾಕ್ಬಿಟ್ಟೆ. ಬಿಸಿ ಇರಲಿ ಅನ್ನೋದಕ್ಕೋಸ್ಕರ, ತಣ್ಣಗಾದರೆ ತಿನ್ನೋಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪನ ಇನ್ನೊಂದು ಸೆಟ್ನ ಆಮೇಲೆ ಬಿಟ್ಕೊಂಡ್ರೆ ಆಯಿತು ಅಪ್ಪಾಜಿ ಎಲ್ಲ ಬಂದಮೇಲೆ ಅಂತ ಫಸ್ಟು ಒಂದು ಸೆಟ್ಟ ಬಿಟ್ಕೊಂಡೆ. ಬಿಸಿ ಬಿಸಿಯಾದ ಇನ್ಸ್ಟೆಂಟ್ ರವೆ ಇಡ್ಲಿ ವಿತ್ ಚಟ್ನಿ ಆ್ಯಂಡ್ ತುಪ್ಪ ರೆಡಿ ಆಯಿತು. ತಿನ್ನೋದಕ್ಕೂ ಸೂಪರಾಗಿತ್ತು ಮಾತ್ರ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಅದರಲ್ಲೂ ತುಪ್ಪದ ಜೊತೆ ಅಂತೂ ತಿಂತಾ ಇದ್ದರೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಚಟ್ನಿನೇ ಬೇಡ, ತುಪ್ಪ ಇದ್ದರೆ ಸಾಕು, ಹಾಗೇನೆ ತಿಂದ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಸ್ವಲ್ಪ ಇನ್ನೂ ಮೆಣಸಿನ್ಕಾಯಿ, ಸ್ವಲ್ಪ ಮೆಣಸು ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಫುಲ್ ಮಸಾಲ ಇಡ್ಲಿ ಟೈಪೇ ಬರುತ್ತೆ. ಈ ಹೋಟೆಲಲ್ಲೆಲ್ಲ ಕೊಡ್ತಾರಲ್ಲ ಮಸಾಲ ಇಡ್ಲಿ, ಹಂಗಿರುತ್ತೆ. ನಾನು ಎಲ್ಲಿ ಟ್ರೈ ಮಾಡಿದ್ದೀನಿ ಅಂದರೆ ಅರಸೀಕೆರೆಯಲ್ಲಿ ಅಯೋಧ್ಯೆ ಹೋಟೆಲ್ ಇದೆ, ಅಲ್ಲಿ ಚೆನ್ನಾಗಿ ಕೊಡ್ತಾರೆ ರವೆ ಇಡ್ಲಿನ, ಮಸಾಲ ರವೆ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಇದು ಹಾಗೇನೆ ಇತ್ತು. ಅದರೊಳಗಡೆ ಈರುಳ್ಳಿ, ಕ್ಯಾರೆಟು ಎಲ್ಲ ಹಂಗಂಗೆ ಬಾಯಿಗೆ ಸಿಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೇನೆ ಏನಾದರೂ ಸ್ಪೆಷಲ್ ಮಾಡಿದಾಗ ತಂಗಿನ ಬಿಟ್ಟು ತಿನ್ನೋದಕ್ಕೆ ಮನಸ್ಸಾಗಲ್ಲ, ಹಾಗಾಗಿ ಅವಳಿಗೂ ಕೊಟ್ಟು ಕಳ್ಸೋಣ ಅಂತ ಎಲ್ಲದನ್ನು ಬಾಕ್ಸಿಗೆ ಹಾಕಿ ರೆಡಿ ಮಾಡ್ತಾಯಿದ್ದೆ. ಅವಳು ಟೇಸ್ಟ್ ನೋಡಲಿ, ಹಾಗೇನೆ ಅವಳು ಕೂಡ ಟ್ರೈ ಮಾಡಲಿ ರೆಸಿಪಿನ ಅಂತ ಹೇಳಿದ್ದೆ ಫಸ್ಟೇ, ಇಡ್ಲಿನ ಮಾಡ್ತೀನಿ ಕೊಟ್ಟು ಕಳಿಸ್ತೀನಿ ಅಂತ. ಸೊ ಹಾಗಾಗಿ ಬೇಗ ನಾನು ಒಂದು ಸೆಟ್ನ ಬಿಟ್ಕೊಂಬಿಟ್ಟೆ. ಆಮೇಲೆ ಬಿಸಿ ಬಿಸಿ ಇಡ್ಲಿನ ಬಿಟ್ಟರಾಗುತ್ತೆ ಅಪ್ಪಾಜಿ ಅವ್ರಿಗೆಲ್ಲ ಅಂತ. ಈಗ ತಂಗಿಗೆ ಬೇಕಾಗಿತ್ತಲ್ಲ ಅಂತ ಒಂದು ಸೆಟ್ನ ಬಿಟ್ಕೊಂಡು ಅವಳಿಗೂ ಕೂಡ ಕೊಟ್ಟು ಕಳಿಸಿದೆ.
ಅದಾದಮೇಲೆ ತಿಂಡಿ ಎಲ್ಲ ಮುಗಿಸಿ ಗಿಡಗಳೆಲ್ಲ ನೀರಿಲ್ದೇ ಬಾಡೋಗಿದ್ದು, 2, 3, 4 ದಿನ ಆಗಿತ್ತು ನೀರೆಲ್ಲ ಹಾಕಿ. ಹಂಗಾಗಿ ನೀರು ಹಾಕೋಣ ಅಂತ ಬಂದಿದ್ದೆ. ನೀರು ಕೂಡ ಬಿಟ್ಟಿದ್ರು. ಅದರಲ್ಲಿ ಸ್ವಲ್ಪ ನೀರನ್ನ ಮಿಕ್ಕಿಸ್ಕೊಂಡು ಗಿಡಗಳಿಗೆಲ್ಲ ಹಾಕ್ತಾ ಇದ್ದೆ. ಇಲ್ಲ ಅಂತಂದರೆ ಗಿಡಗಳೆಲ್ಲ ಬಿಸಿಲಿಗೆ ಹೆಂಗಾಗೋಗ್ಬಿಡ್ತವೆ ಅಂದರೆ ಹೂವೇ ಬಿಡ್ತಿಲ್ಲ, ಅಷ್ಟು ಎಲ್ಲ ಕಮ್ಮಿ ಆಗೋಗ್ಬಿಟ್ಟಿದ್ದಾವೆ. ಆ ಗುಲಾಬಿ ಗಿಡಗಳಂತೂ ಹೂವೇ ಬಿಡ್ತಿಲ್ಲ, ಎಲೆ ಎಲ್ಲ ಉದ್ರೋಗ್ಬಿಟ್ಟು ಹಂಗಾಗ್ಬಿಟ್ಟಿದೆ. ಮನೆ ಮುಂದೆ ನೋಡೋದಕ್ಕೆ ಬೇಜಾರು, ಅಷ್ಟೊಂದು ಹೂವೆಲ್ಲ ಅರಳ್ತಿದ್ದು ಇವಾಗೆಲ್ಲ ಕಮ್ಮಿ ಆಗ್ಬಿಟ್ಟಿದೆ. ಮಳೆಗಾಲ ಸ್ಟಾರ್ಟ್ ಆಗಬೇಕು ಹೂವೆಲ್ಲ ನೋಡಬೇಕು ಅಂತ ಅಂದರೆ 1, 2 ಅಷ್ಟೇನೆ ಬಿಡೋದು. ಪೂಜೆ ಕುಯ್ಕೊಂಡ್ಬಿಟ್ರೆ ಸಾಕಾಗೋಗ್ಬಿಡುತ್ತೆ. ಗಿಡದಲ್ಲಿ ನೋಡೋದಕ್ಕೆ ಬೇಜಾರು. ಹಾಗೆ ನಾನು ಇನ್ನೊಂದು ಐಡಿಯಾ ಏನು ಮಾಡಿದ್ದೀನಿ ಅಂದರೆ, ನಾವು ತೆಂಗಿನಕಾಯಿ ಎಲ್ಲ ಸುಲ್ಕೊಳ್ತೀವಲ್ಲ, ಅದ್ರ ಸಿಪ್ಪೆ ಎಲ್ಲ ಇರುತ್ತಲ್ಲ, ಕೊಕೊಪಿಟ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಗಿಡದ ಬುಡದಲ್ಲಿ ಹಾಕ್ತಾ ಇದ್ದೀನಿ ಒಂದೊಂದು ಗಿಡಕ್ಕೆ ಒಂದೊಂದು ಗಿಡಕ್ಕೆ. ಯಾಕಂತಂದರೆ ತೇವಾಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಯಾರೋ ನನಗೆ ಹೇಳಿದರು ಈ ಥರ ಮಾಡಿ ಅಂತ, ಹಾಗಾಗಿ ಹಂಗಾಗಿ ಮಾಡಿದ್ದೀನಿ ಒಂದು 2, 3 ಗಿಡಕ್ಕೆ. ತೆಂಗಿನ ಸಿಪ್ಪೆ ಸಿಕ್ಕಿದಾಗೆಲ್ಲ ಹಂಗಂಗೆ ಮಾಡಬೇಕು. ಕೊಬ್ಬರಿ ಸುಲಿದವೆಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ. ಇವಾಗ ಏನು ಕಾಯಿ ಸುಲ್ಕೊಳ್ತೀವಿ ಮನೆಗೆ ಅವಿರುತ್ತಲ್ಲ, ಅವನ್ನ ಹಾಕಿದ್ದೀನಿ, ತೇವಾಂಶ ಜಾಸ್ತಿ ಇರುತ್ತೆ ಅಂತ. ನೋಡಿ, ಒಂದು ಗಿಡದಲ್ಲೂ ಸಹ ಹೂವಿಲ್ಲ, ಹಂಗಾಗೋಗ್ಬಿಟ್ಟಿದ್ದಾವೆ. ಎಷ್ಟು ನೀರು ಹಾಕಿದ್ರೂ ಅಷ್ಟೇ, ಪೂಜೆಗೂ ಸಿಗೋದೇ ಕಷ್ಟ, ಹಂಗಾಗೋಗ್ಬಿಟ್ಟಿದೆ. ಗಿಡಗಳಿಗೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಅಂಗಡಿಗೆ ಹೋದೆ. ಅಮ್ಮ ಮನೆ ಹತ್ರ ಸ್ವಲ್ಪ ಅಕ್ಕಿ ಎಲ್ಲ ಮಾಡಬೇಕಾಗಿತ್ತು, ಕೆಲಸ ಇತ್ತು, ಹಾಗಾಗಿ ಅಂಗಡಿಗೆ ಹೋಗಿದ್ದೆ. ಬರೋವಷ್ಟರಲ್ಲಿ ಸಂಜೆ ಆಗೋಯ್ತು. ಮಧ್ಯಾಹ್ನ ಹುರ್ಳಿಕಾಳು ಸಾಂಬಾರಿತ್ತು ನೆನ್ನೆದು, ಅದಕ್ಕೆ ಮುದ್ದೆ ಮತ್ತು ರೈಸ್ ಮಾಡಿದ್ದೆ, ಅದನ್ನೇ ಊಟ ಮಾಡ್ಕೊಂಡಿದ್ರು ಎಲ್ಲರೂ. ಹಾಗಾಗಿ ನೈಟು ಏನಾದರೂ ಚಿತ್ರಾನ್ನನ ಏನಾದರೂ ಮಾಡೋಣ ಅಂತ ಚಿತ್ರಾನ್ನ ಮಾಡ್ತಾಯಿದ್ದೆ. ಬೆಳ್ಳುಳ್ಳಿ ಚಿತ್ರಾನ್ನ. ನಾನು ಯಾವಾಗಲೂ ಚಿತ್ರಾನ್ನಕ್ಕೆ ಈರುಳ್ಳಿ ಹಾಕೋದು ಅತೀ ಕಡಿಮೆ, ಹಾಕೋದೇ ಇಲ್ಲ, ಹಾಗೇನೆ ಮಾಡೋದು. ನನಗೆ ಈರುಳ್ಳಿ ಹಾಕಿ ಮಾಡೋ ಚಿತ್ರಾನ್ನ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸಾರಿ ಬೆಳ್ಳುಳ್ಳಿ, ಹಾಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಕಡಲೆ ಬೀಜ ಎಲ್ಲದನ್ನು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ನಾವು ಇದನ್ನು ಹಾಕಿದ್ಮೇಲೆ, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ಮೇಲೆ ಒಂದು ಸ್ಪೂನ್ ಉಪ್ಪು ಹಾಕ್ಬಿಡ್ಬೇಕು. ಆವಾಗ ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಖಾರ ಎಲ್ಲ ಬಿಟ್ಕೊಳ್ಳುತ್ತೆ. ಮೇಯ್ನ್ ಫುಲ್ಲು ಕ್ರಿಸ್ಪಿ ಥರ ಆಗಬೇಕು ಈ ಮೆಣಸಿನ್ಕಾಯಿ, ಹಾಗೆ ರೋಸ್ಟ್ ಮಾಡಬೇಕು. ಆವಾಗ ಚೆನ್ನಾಗಿ ಖಾರ ಎಲ್ಲ ಬಿಟ್ಕೊಂಡು ತುಂಬ ಟೇಸ್ಟ್ ಬರುತ್ತೆ ಈ ಚಿತ್ರಾನ್ನ. ಇನ್ಸ್ಟೆಂಟ್ ಬೇಗ ಆಗೋಗ್ಬಿಡುತ್ತೆ. ಒಂದು 2 ನಿಮಿಷದಲ್ಲೆಲ್ಲ ಗೊಜ್ಜು ರೆಡಿ ಆಗೋಗ್ಬಿಡುತ್ತೆ. ಈ ಈರುಳ್ಳಿ ಹೆಚ್ಚಂಗಿರೋದಿಲ್ವಲ್ಲ, ಬರೀ ಬೆಳ್ಳುಳ್ಳಿ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಒಂದು ಹಾಕಿದ್ರೆ ಚಿತ್ರಾನ್ನ ರೆಡಿ ಆಯಿತು. ಹಾಗೆ ಸ್ವಲ್ಪ ಅರಿಶಿನದ ಪುಡಿ, ಆ ತೆಂಗಿನಕಾಯಿನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಬೋದು, ಚೆನ್ನಾಗಿರುತ್ತೆ ತೆಂಗಿನಕಾಯಿ ಜಾಸ್ತಿ ಬಿದ್ರೇ. ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಂತ ಅನಿಸುತ್ತೆ, ಹಾಗಾಗಿ ಮಾಡ್ತಾ ಇದ್ನಲ್ಲ, ಇನ್ನು ಯಾರು ನೋಡಿ ಇಲ್ಲದೆ ಇರೋರು ನೋಡ್ಬೋದು ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋದು.
ನೀಟಾಗಿ ಎಲ್ಲ ಮಿಕ್ಸ್ ಮಾಡಾದಮೇಲೆ ನಾವೇನು ರೈಸ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೋಬೇಕು. ನಾನು ಸ್ವಲ್ಪ ಮಧ್ಯಾಹ್ನದ್ದು ರೈಸು ಕೂಡ ಇತ್ತು, ಅದನ್ನು ಹಾಕ್ಕೊಂಡು ಬಿಸಿ ರೈಸು ಹಾಕ್ಕೊಂಡೆ. ಹೇಳಬೇಕು ಅಂದರೆ ಚಿತ್ರಾನ್ನಕ್ಕೆ ನಾವು ಮಾಡಿಟ್ಕೊಂಡಿರ್ತೀವಲ್ಲ ರೈಸ್, ಅಂದರೆ ರಾತ್ರಿದು ಅಥವಾ ಮಧ್ಯಾಹ್ನದ್ದು, ಎಷ್ಟು ಚೆನ್ನಾಗಿರುತ್ತೆ ಚಿತ್ರಾನ್ನ ಅಂತಂದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಬಿಸಿ ಚಿತ್ರಾನ್ನದಲ್ಲಿ ತಿನ್ನೋದು ರುಚಿಗಿಂತ ಈ ತಣ್ಣನೆ ಅನ್ನ ಇರುತ್ತಲ್ಲ ಅದನ್ನು ಹಾಕಿ ಮಾಡಿರೋದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ ಚಿತ್ರಾನ್ನ. ಎಲ್ಲದನ್ನು ಮಿಕ್ಸ್ ಮಾಡಾದಮೇಲೆ ನಾನಿಲ್ಲಿ ಲೆಮನ್ನ ಲಾಸ್ಟಿಗೆ ಹಾಕಿದೆ. ಅಂದರೆ ನಾನು ಆಫ್ ಮಾಡಿದ ಮೇಲೆ ಲೆಮನ್ ಹಾಕಿದ್ದು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಕೊಟ್ಟರೆ ಚಿತ್ರಾನ್ನ ರೆಡಿಯಾಗಿತ್ತು. ಹಾಗೆ ಇವಾಗ ಬೇಸಿಗೆ ಕಾಲ ಅಲ್ವಾ, ನೈಟು ಡೈಲಿ ಮೊಸರನ್ನ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ತಣ್ಣಗನ್ಸುತ್ತೆ ಹೊಟ್ಟೆ ಎಲ್ಲ ತಿಂದರೆ.
ಎಷ್ಟು ನೀರು ಕುಡಿದ್ರೂ ಸಾಕಾಗಲ್ಲ, ಹಂಗಾಗಿ ಮೊಸರನ್ನ ಮಾಡ್ತೀನಿ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ. Bye friends.